ದುಡ್ಡು ಬೇಕು ಮಾರ್ರೆ ಈಗ. ಎಂತದಾರು ಮಾಡಿ ನಮ್ಗೊಂದ್ ಸ್ವಲ್ಪ ದುಡ್ಡು ಬೇಕಲ್ಲ.
ಹೌದ್ ಮಾರ, ದುಡ್ಡು ಬೇಕು.
ಹೇ, ಆ ಅಜ್ಜಿ ಇತ್ತಲ್ಲ.
ಅಜ್ಜಿ?
ಹಾ, ಆ ಬೊಂಬಟ್ ಅಜ್ಜಿ.
ಆ ಅಜ್ಜಿ ಮಾರ, ಆ ಅಜ್ಜಿ ಸವಾಸ ಬೇಡ. ಮೊನ್ನೆ ಕೊಟ್ಟದ್ರಾಗ್ಲೇ ಸಾಕು. ಅದು ಬೊಂಬಟ್ ಅಜ್ಜಿ ಮಾರ, ಅದು ನಂಕ ಹಿಂಗ ಇಲ್ಲ.
ಆ ಅಜ್ಜಿ ಉಪದ್ರ ಅಷ್ಟಿತ್ತನ?
ಹೌದ್ ಮಾರ.
ಸಾಧಾರಣದ ಅಜ್ಜಿ ಅಲ್ಲ ಹಂಗಾರದ.
ಅಜ್ಜಿ ಅಂದ್ ಬೇಡ ಮಾರ, ಬೇರೆ ಅಂತವ್ರು ಐಡಿಯಾ ಕೊಡ್ನೆ.
ಬೇಡ್ದ?
ಹಾ.
ಎಂತದಾರು ಒಂದ್ ಮಾಡಿ ದುಡ್ಡು ಬೇಕಲ್ಲ ಈಗ, ಎಂತ ಮಾಡುವ? ಎಲ್ಲಿಗಾರು ಹೊಯ್ಕಿಗೆ ಎಂತ ಬಂತ ಐಡಿಯಾ.
ಎಂತ ಹೇಳ, ಫಸ್ಟ್ ಹೇಳ ಮಾರ.
ಅಜ್ಜಿ ಮೊಮ್ಮಗ.
ಹಾ, ಭಾಸ್ಕರ್ ಅಣ್ಣ.
ಭಾಸ್ಕರ್ ಅಣ್ಣ ಇದ್ದಲ್ಲ.
ಹೌದೌದೌದು, ನೆನ್ಪೇ ಇಲ್ಲ. ಅವನನ್ನು ಬಕ್ರ ಮಾಡ್ರಂಗೆ.
ಸುಮ್ನೆ ಆಯ್ಕಂತೀಯ? ಅವನನ್ನ ಬಕ್ರ ಮಾಡ್ಕ.
ಎಂತ ಕಾಸಿಲ್ಲ?
ಬಕ್ರ ಮಾಡು ಬಾಕಿ ಇಲ್ಲ, ಮೊದ್ಲೇ ಬಕ್ರ ಅವ.
ಹಾಗಂತ್ಯ? ಕಾಮ ಅವನು ಎಲ್ಲಿದ್ದ ಕಂಡ?
ಅವನ ಹತ್ರ 5,000 ವಸೂಲಿ ಮಾಡ್ಕೊಂಡಪ್ಪ.
ಛೇ, ಇವಕ್ಕೊಂದು ಟೈಮಿಂಗ್ ಸೆನ್ಸ್ ಇಲ್ಲ, ಎಂತ ಇಲ್ಲ ಮಾರ. ಸಾಯ್ಲಿ ಬಪ್ಪು ಕೇಳಿ ಎಷ್ಟು ಹೊತ್ತಾಯ್ತು, ಇನ್ನೂ ಪತ್ತಿಲ್ಲ ಇವಕ್ಕೆ. ಎಲ್ಲಿ ಸತ್ವೇನು? ಎಷ್ಟೊತ್ತು ಮಾರ ನಿಮ್ ಕಾಯ್ತಾ ಇಕ್ಕಂದ? ಅಲ್ಕಣೆ, ಅಲ್ಲ ಭಾಸ್ಕರ್ ಕೂಕ ಕಾಯ್ತಿದ್ರಲ್ಲ, ನಿಮ್ಗೆ ಒಂದು ಟೈಮಿಂಗ್ ಸೆನ್ಸ್ ಇಲ್ಲ ಮಾರ ಹಂಗಾರೆ.
ಎಂತ ಮಾಡೋದು ಮಾರ್ರೆ?
ಏಯ್, 5,000.
ಹಾ, 5,000.
ಅದಕ್ಕೆ ಬಂದದ್ದಲ್ಲ.
ಅಲ್ಲ ಭಾಸ್ಕರಣ್ಣ, ಎಂತ ಆಯ್ತು ಮಾರ್ರೆ? ಮುಖ ಈ ನಮೂನೆ ಕೌಂಚ್ಕೊಂಡಿತ್ತೆ?
ಹೌದು, ಬೇಜಾರಂಗಿದ್ದಂಗಿತ್ತು.
ಎಂತ ಐತೆ?
ಅಂತದ್ ಎಂತ ಆಯ್ತು ಮಾರ್ರೆ?
ಹಂಗೆ ಅಂತ ಇಲ್ಲ, ಸುಮ್ಮನೆ ಹಿಂಗೆ.
ಅಲ್ಲ ಮಾರ್ರೆ, ಸ್ವಂತ ಅಜ್ಜಿ ಇವ್ರನ್ನ ನೆಗ್ಲೆಕ್ಟ್ ಮಾಡ್ಕೊಂಡ. ಅದ್ಯಾವನೋ ರೀಲ್ಸ್ ರಾಘು ಅಂಬ್ರ ಅವನು ಹೊಲ್ಕ ತಿರ್ಗತ್ತ. ಆ ಅಜ್ಜಿಗೆ ಇದೆಲ್ಲ ಬೇಕಾ ಈ ಕಾಲದಾಗೆ? ಯಾರಿಗಾರು ಹಿಂಗಾರ ಬೇಜಾರಾಯ್ದೇ ಇರತ್ತ? ಪಾಪ ಮಾರವರ.
ಈ ಅಜ್ಜಿದು, ಈ ರಾಗುದು ರೀಲ್ಸ್ ಒಳಗೆ ಪಾಪ ಈ ಭಾಸ್ಕರಣ್ಣ. ಶ್ಯೆ, ಎಂತ ಮಾಡುದು ಅವ್ರವ್ರು? ಇದು ಬರೀ ಹೇಸಿಗೆ ಅಲ್ದೆ.
ಯಾರು ಹೇಳುದು ನನ್ನ ಪರಿಸ್ಥಿತಿ? ಯಾರು ಕೇಳ್ತಾರೆ ನನ್ನ ಗೋಳು? ನಾ ಯಾರಿಗೆ ಬೇಕಾಗಿದ್ದೆ? ಅಜ್ಜಿ, ಅಜ್ಜಿ ಹಿಂಗ್ ಮಾಡುತ್ತೆ, ನಾ ಎಂತ ಮಾಡುದು?
ಓಯ್ ಭಾಸ್ಕರಣ್ಣ, ಎಂತಕ್ ಬರೀ ಈ ನಮ್ಮನೆ ಮರ್ತಿದ್ದೀರಿ ನೀವು? ಎಂತಕ್ಕೆ ಎಂತ ಅಷ್ಟಪ್ಪ ಟೆನ್ಷನ್ ಎಂತಕ್ ಮಾಡ್ಕೊಂತೀರಿ ನೀವು?
ಅಲ್ಲ, ನಿಮ್ ಪಾಲಿಗೆ ನಾವಲ್ಲ ಇಲ್ಲ.
ಹೋಯ್ ಭಾಸ್ಕರಣ್ಣ, ಎಂತಕ್ಕೆ ಹಂಗೆಲ್ಲ ಮಾರ್ಕೋದು ನೀವು? ನಾವೆಲ್ಲ ಇಲ್ಲ ಕಾಣಿ, ನಾವು ಮೂರು ಜನ ಜೀವಂತ ಇಲ್ಲ ನಾವು. ಹೋಯ್, ನಿಮ್ ಪಾಲಿಗೆಲ್ಲ ನಾವೆಲ್ಲ ಇಲ್ಲ, ನಾವೆಲ್ಲ ಸೊತ್ತು ತಂದು ಮಾಡಿರಿ ನೀವು. ನೀವು ಅಷ್ಟೇ ಬೇಜಾರು ಮಾಡ್ಕೊಂಡ್ ಎಂತ ಇತ್ತು? Friend and need and friend and deed.
Thanks, ನೀವಾರು ನನ್ನ ಪಾಲಿಗಿದ್ರಲ್ಲ. ಆ ಅಜ್ಜ ಎಂತ ಕಂಡು ಸಾಯಲಿ, ಇನ್ನು ನಂಗೂ ಅದಕ್ಕೂ ಸಂಬಂಧ ಇಲ್ಲ. ನೀವು ನನ್ನ ಫ್ರೆಂಡ್ ಅಂದ್ರೆ ಅಲ್ಲ, ನಂಗೆ ಭಾರಿ ಖುಷಿ ಆಯ್ತು. Thanks, thanks.
ಭಾಸ್ಕರಣ್ಣ, ಒಂದು ಉಪಕಾರ ಆಕಿತ್ತು ಮಾರ ನಿಮ್ಮಿಂದ. ನಂಗೊಂದು 5,000 ರೂಪಾಯಿ ಅರ್ಜೆಂಟ್ ಇತ್ತು ಕಾಣಿ. ಚೆಕ್ ಹಾಕಿದ ಮಾರ, ಬ್ಯಾಂಕ್ ಇವತ್ತು ರಜೆ, ಅದ್ ನಾಳೆ ಬೆಳಿಗ್ಗೆ ಬರುತ್ತೆ. ನಾಳೆ ಬೆಳಿಗ್ಗೆ ಮುಂಚೆ ನಿಮ್ಗೆ ಕೊಡ್ತೇವೆ. ಒಂದು 5,000 ರೂಪಾಯಿ ಇದ್ರು ಕೊಡಿ ಮಾರ.
ಅಷ್ಟಪ್ಪಲ್ಲ ದಾಕ್ಷಿಣ್ಯ ಮಾಡ್ಕೊಂಡ್ ಎಂತಕ್ಕೆ? ಭಾಸ್ಕರಣ್ಣ ನಮ್ಮವರಲ್ಲ ಮಾರ್ರೆ. ಏ, ನಿಮ್ಗೊಂದು 5,000 ಕೊಡು ಕಾಯ್ದಿದ್ದಾರೆ ಅವ್ರ.
ಅವ್ರು 5,000 ರೂಪಾಯಿಗೆಲ್ಲ ಮುಖ ಕಾಣ್ತಂದಳಿ ಮಾಡಿರ.
ಹೌದಾ? ನಾನೀಗ ಕೇಳಿದ್ರು ಕೊಡ್ತಾರೆ ಅವ್ರೀಗ.
ಕೊಡ್ತ್ರ ಅವ್ರ.
ಹ್ಞೂ ಅಂದೇಳಿ.
ಕೊಡ್ತು ಕೊಡ್ತು.
5,000 ಕ್ಯಾಶ್ ಇಲ್ಲ,
ಕ್ಯಾಶ್ ಇದೆಯಾ?
ಗೂಗಲ್ ಪೇ ಅತ್ತ?
ಗೂಗಲ್ ಪೇ, ಗೂಗಲ್ ಪೇ ಆಗ್ತಲ್ಲನಾ?
ಅತ್ತ ಗುಳುಗುಳುಪೇ.
ಕಾಸು பணம் கொட்டு மணி மணி.
ಭಾಸ್ಕರಣ್ಣ, ನಿಮ್ದು ದೊಡ್ಡದ
ಎಂತ?
ಮನ್ಸು.
ಹಾರ್ಟ್ ಹಾರ್ಟೇ.
ಹೃದಯ. ಭಾಸ್ಕರಣ್ಣ, ನೀವು ಮನ್ಸ್ರಲ್ಲ.
ದೇವ್ರ.